ಯಾದಗಿರಿ ಜಿಲ್ಲೆ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಅಜಲಾಪೂರ ಗ್ರಾಮದಲ್ಲಿ ಚರಂಡಿ ಸ್ವಚ್ಛ ಇಲ್ಲ, ಮೂಲಭೂತ ಸೌಕರ್ಯ ಇರದೆ ಗಬ್ಬೆದ್ದು ನಾರುತ್ತಿದೆ. ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ಅಜಲಾಪೂರ ಪಂಚಾಯತಿ ಮುಂದೆನೆ ಚರಂಡಿ ನೀರು ಮುಖ್ಯ ರಸ್ತೆಗೆ ಹರಿದು ಗಬ್ಬೆದ್ದು ನಾರುತ್ತಿದ್ದು, ಚರಂಡಿಗಳಲ್ಲಿ ಕಸ ತೆಗೆಯದೆ ಇವತ್ತಿನ ದಿವಸ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯನೇ ಕಾರಣ, ಸ್ವಚ್ಛತೆ ಇರದ ಕಾರಣ ಸೊಳ್ಳೆಗಳ ಹಾವಳಿಯಿಂದ ಜನರು ಏನದ ನರಕಯಾತನ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಒ ಅವರು ಸ್ಥಳಕ್ಕೆ ಬೇಡಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಲ್ಲಿ ಕಸ ವಿಲೇವಾರಿ ಗಾಡಿ ಅದ, ಅದು ಕಡೆ ಇವತ್ತಿಗೆ ಬಳಕೆ ಆಗಿಲ್ಲ, ಜಂಗಿಡ ನಿಂದಿರ್ತಕ್ಕಂಥ ಕೆಲಸ ಆಗ್ಯದ. ಗ್ರಂಥಾಲಯ ಅದ, ಗ್ರಂಥಾಲಯ ಅಂತ ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ಯೂಸ್ ಆಗಿಲ್ಲ. ಅದು ಯಾವಾಗಲೂ ಮುಚ್ಚಿಟ್ಟುಗೇಸಿ ಜೀಡೆ ಹೋಗ್ಯದ. ನಾನು ಸ್ಪಾಟಿಗೆ ಹೋಗಿ ನೋಡಿದಾಗ ತಕ್ಷಣ ಸ್ಥಳಕ್ಕೆ ಹೋಗಿ ಇವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಲ್ಲಿ ಸ್ವಚ್ಛತೆಗೆ ಮುಂದಾಗಬೇಕು. ಅಲ್ಲಿ ರೋಗ ರುಜಿನ ಬಂದವು ಯಾವ್ದಾರ ಪೈಪ್ ಲೈನ್ ಹೊಡೆದು ಯಾರನ್ನ ಕಾಲ್ರ ಗಿಲ್ರ ಆದ್ರೆ ಅದಕ್ಕೆ ನೇರ ಹೊಣೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಅವ್ರ ಮ್ಯಾಗ ಪೊಲೀಸ್ ಸ್ಟೇಷನ್ ಮೇಲೆ, ಸೈದಾಪೂರ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ದಾಖಲಿಸುವಾಗಿ ಪ್ರತಿಭಟನೆ, ಇಲ್ಲದಿದ್ದರೆ ಆ ಪಂಚಾಯತಿಗೆ ಜಾಲಿ ಮುಳ್ಳು ಹಚ್ಚಿ ಪ್ರತಿಭಟನೆ ಮಾಡ್ಬೇಕಾದಂತಕ್ಕಂಥದ್ದು ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾನು ಎಚ್ಚರಿಕೆ ನೀಡ್ತಿದ್ದೀನಿ.
ಅದು ಗೌರಮ್ಮ ಕೊಚ್ಚನ ಗೌರಮ್ಮ.
ಇದು ನಿಮ್ಮ ಮನೆ
ಇದ್ರ ಬಿಟ್ಟು ಸರ್ ಮುಂದ.
ಆಯ್ತಾ? ಹಿಂಗೆ ಒಮ್ಮೆ ಹಿಂಗೆ ತಾಟಮ್ಮ. ಬೇಡ, ಇದು ವಿಡಿಯೋ ಬೇಡ ಬಿಡು.
ಯಾವಾಗ ಮಾಡಿದ್ರೆ ಇಲ್ಲೇ ಮಾಡಿ ಹೋದ್ರ
ಪೂರಾ ಅಲ್ಲಿ ತೆಗೆದು ಆಗ ತೆಗೆದಿಲ್ಲ, ನೀರು ಹೋಗ್ಬಾರ್ದಲ್ಲ ತಗೊಂಡ್ರಲ್ಲ.
ಹಾ, ಇಲ್ಲ ಅಣ್ಣ. ಅವು ಹೊಂಟು ಯಾಕಡೆ ಅಂದ್ರೆ ಯಾಕಡೆ ಹೊಡ್ತವೆ.
ಫೋನ್ ಮಾಡಿಲ್ಲ ನನಗೆ, ಸಾಕು ಮಾಡಿಟ್ಟಾನ ಬಂದಿನಿ. ಅದಕ್ಕೊಂದು ಸಮಸ್ಯೆಗೆ ಪರಿಹಾರ ಕಂಡಿಡ, ಮತ್ತೆ ಎಲ್ಲದಕ್ಕೆ ಪರಿಹಾರ ಅದು ಯಾಕೆ ಚಿಂತೆ ಮಾಡ್ತೀನಿ?
ಅಜ್ಲಾಪುರ್ ಗ್ರಾಮದವ್ರು. ನಮ್ಮದು ಏನಂದ್ರೆ ಮೋರಿ ಗಟಾರು ಒಳಗಿನ ಎಲ್ಲ ರೋಡು ಗೀಡು ಎಲ್ಲ ಜಗ್ಗ ಗಂಧ ಅದಾವೆ.
ಹ್ಞೂ
ಮೋರಿ ಗೀರಿ ಎಲ್ಲ ಗಲೀಜು ಬರ್ತಾವೆ, ಎಲ್ಲ ಮೂಗಿ ಬಟ್ಟೆ ಇಟ್ಕೊಂಡು ತಿರುಗಾಡ್ತಾರೆ. ನಮ್ಮದು ಸ್ವಚ್ಛ ಮಾಡಬೇಕು. ಯಾರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ.
ಹ್ಞೂ
ನಾವೆಲ್ಲರಾಗ ನಾವು ರಿಪೋರ್ಟ್ ಮಾಡಿದ್ರೆ ನಮ್ದು ಯಾರು ಕೇಳ್ಕೊಂಡಿಲ್ಲ. ಇದೆಲ್ಲ ನಮಗೂ ಚಲೋ ಮಾಡ್ಬೇಕು.
ಹ್ಞೂ
ನೀವೆಲ್ಲ ಇದು ಮಾಡ್ಕೇಸಿ ನಮಗೆ ಎಲ್ಲ ಚಲೋ ಮಾಡ್ಕೇಸಿ ಇದು ಮಾಡ್ಬೇಕು ಅಷ್ಟೇ.
ನಿಮ್ಮ ಹೆಸರು?
ಮಲ್ಲಮ್ಮ ನೇರೇಟಿ, ಅಜ್ಲಾಪುರ್.
ಹ್ಞೂ ರೈಟ್.